Sunni management association Manjanadi regional ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಂಗಳಾಂತಿ ಮಹದುನುಲ್ ಉಲೂಮ್ ಮದರಸ ಸಭಾಂಗಣದಲ್ಲಿ ನಡೆಯಿತು. ಮಂಜನಾಡಿ ರೀಜನಲ್ ವ್ಯಾಪ್ತಿಯ ಮದರಸ ಪಬ್ಲಿಕ್ ಹಾಗೂ ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉನ್ನತ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಎಸ್ಎಂಎ ರೇಂಜ್ ಅಧ್ಯಕ್ಷ ಚಿಪ್ಪರ್ ಅಬ್ದುಲ್ ರಹಮಾನ್ ಸಖಾಫಿ ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಮನುಷ್ಯರನ್ನ ಮನುಷ್ಯರನ್ನಾಗಿ ಮಾಡುವುದು ಶಿಕ್ಷಣ. ಇಸ್ಲಾಂ ಧರ್ಮ ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ನೀಡಿದೆ. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಧಾರ್ಮಿಕ ಹಾಗೂ ಲೌಕಿಕ ಶಿಕ್ಷಣ ನೀಡುವುದು ನಮ್ಮ ಜವಾಬ್ದಾರಿಯಾಗಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯಲು ಪ್ರಯತ್ನಿಸಿದ ಅಧ್ಯಾಪಕರಿಗೆ ವರ್ಷ ಬೆಸ್ಟ್ ಮಹಲ್ಲಿಂ ಅವಾರ್ಡ್ ನೀಡಿ ಗೌರವಿಸಲಾಯಿತು.
ಇದು ಪಬ್ಲಿಕ್ ಪರೀಕ್ಷೆ ಅಲ್ಲ ಮಕ್ಕಳೇ, ಇದು ನಮ್ಮ ಜೀವನದ ಪರೀಕ್ಷೆ. ಇದು ನಮ್ಮ ಜೀವನದ ಪರೀಕ್ಷೆ. ಇದರಲ್ಲಿರುವುದು ನಮ್ಮ ಜೀವನ. ನಾವು ಇವತ್ತು ಇಹಲೋಕ ಮತ್ತು ಸಮ್ಮುಖದಲ್ಲಿ ನಿಮ್ಮನ್ನು ನಿನ್ನನ್ನು ನಾವು ಗೌರವಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ 5ನೇ ಕ್ಲಾಸಿನಲ್ಲಿ ಆಯುಷ್ ತೃತೀಯ ಫಾತಿಮತ್ ಶಿಬಾ ಹಯಾತುಲ್ ಇಸ್ಲಾಂ ಮದ್ರಸಾ ಶಿಬನ್ ಪೇರೆಂಟ್. 7ನೇ ತರಗತಿಯಲ್ಲಿ ಪ್ರಥಮ, ಒಂದು ಮಿನಿಟ್, ಒಂದು ಮಿನಿಟ್, ಅದಕ್ಕೆ 10ನೇ ತರಗತಿಯಲ್ಲಿ ಪ್ರಥಮ ಹಲೀಮತ್ ಇಶಾನ ಹಯಾತುಲ್ ಇಸ್ಲಾಂ ಮದ್ರಸಾ ಕಲ್ಮಿಂಜ 574 ಅಪ್ಸಿರಾ.